ಎಲ್ರಿಗೂ ನಮಸ್ಕಾರ. ನಾನು ಶುಭಾ ಕಲ್ಯಾಣ್, ತುಮಕೂರು ಜಿಲ್ಲಾ ಅಧಿಕಾರಿಗಳು. ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ನಮ್ಮ ಜಿಲ್ಲೆಯಲ್ಲಿ ಲೋಕಸಭಾ ಚುನಾವಣೆ ನಡೆಯಲಿದೆ. ಎಲ್ಲರೂ ನಿಮ್ಮ ಮತಗಟ್ಟೆಗಳಿಗೆ ತೆರಳಿ ನಿಮ್ಮ ಅಮೂಲ್ಯವಾದ ಮತವನ್ನು ಚಲಾಯಿಸಬೇಕು ಅಂತ ನಿಮ್ಮೆಲ್ಲರಿಗೂ ನಾನು ವಿನಂತಿ ಮಾಡ್ತಾ ಇದ್ದೀನಿ. ಮತದಾನ ಮಾಡಿ ಪ್ರಜಾಪ್ರಭುತ್ವವನ್ನು ಉಳಿಸಿ. ಧನ್ಯವಾದಗಳು.
ಚುನಾವಣಾ ಪರ್ವ ದೇಶದ ಗರ್ವ. ಎಲ್ಲರಿಗೂ ನಮಸ್ಕಾರ. ತುಮಕೂರು ಜಿಲ್ಲೆಯಲ್ಲಿ ಈ ವರ್ಷ ಏಪ್ರಿಲ್ ಟ್ವೆಂಟಿ ಸಿಕ್ಸ್ನಲ್ಲಿ ಹದಿನೆಂಟನೇ ಸಾರ್ವತ್ರಿಕ ಆ, ಲೋಕಸಭಾ ಚುನಾವಣೆ ಆ, ದಿನಾಂಕ ಇ- ಇದೆ. ಸೊ ಆ ದಿನದಲ್ಲಿ ಎಲ್ಲ ಆ, ಸಾರ್ವಜನಿಕರು, ಏಯ್ಟೀನ್ ಇಯರ್ಸ್ ಅಬೌವ್ ಇರುವ ಎಲ್ಲ all adult male and females ಎಲ್ಲರೂ ಬಂದು ನಿಮ್ಮ ಓಟು, ನಿಮ್ಮ ಮತ ನಿರ್ಭಯವಾಗಿ ಆ, ಲೋ ಆ, ನಿಮ್ಮ ಕನ್ಸರ್ನ್ಡ್ ಪೋಲಿಂಗ್ ಸ್ಟೇಷನ್ಸ್ಗೆ ಹೋಗಿ ಅಲ್ಲಿ ನಿಮ್ಮ ಮತದಾನ ಮಾಡಿಸಬೇಕು ಮಾಡಬೇಕು ಅಂತ ಆ, ಎಲ್ಲರಿಗೆ ಆ, ತಿಳ್ಕೊಳ್ತಾ ಇದ್ದೀನಿ. ಸೊ ನೀವು ವಿತೌಟ್ ಎನಿ ಇಂಡ್ಯೂಸ್ಮೆಂಟ್, ಯಾವ ಇಂಡ್ಯೂಸ್ಮೆಂಟ್ ಇಲ್ಲದಿದ್ದರೆ, ಯಾವುದು ಭಯ ಇಲ್ಲದಿದ್ದರೆ ನೀವು ಹೋಗಿ ನಿಮ್ಮ ಮತದಾನ ಮಾಡಿ, ನಿಮ್ಮ ಡೆಮೊಕ್ರಸಿಯಲ್ಲಿ ಕಾನೂನು ರೀತಿಯಾಗಿ ನಿಮಗೆ ಬಂದಿರುವ ಹಕ್ಕನ್ನು ವಿನಿಯೋಗಿಸಿಕೊಂಡು ಆ, ನಿಮ್ಮ ಗೌರ್ಮೆಂಟ್ನ ಎಲೆಕ್ಟ್ ಮಾಡ್ಕೋಬೇಕಂತ ವಿನಂತಿ ಮಾಡ್ತಾ ಇದ್ದೀನಿ. Thank you very much. Jai Hind, Jai Karnataka.
ಎಲ್ಲರಿಗೂ ನಮಸ್ಕಾರ. ಚುನಾವಣಾ ಪರ್ವ ದೇಶದ ಗರ್ವ. ವಿಶ್ವದ ಅತಿದೊಡ್ಡ ಪ್ರಜಾಪ್ರಭುತ್ವ ದೇಶವಾಗಿರುವ ನಮ್ಮ ದೇಶದಲ್ಲಿ ಐದು ವರ್ಷಕ್ಕೊಮ್ಮೆ ಬರುವ ಲೋಕಸಭಾ ಚುನಾವಣೆ ಇದೇ ತಿಂಗಳು ಇಪ್ಪತ್ತಾರನೇ ತಾರೀಕು ಶುಕ್ರವಾರದಂದು ನಡೆಯಲಿದೆ. ತಾವೆಲ್ಲರೂ ತಮ್ಮ ಮನೆಯಲ್ಲಿ ಮತ್ತು ತಮ್ಮ ಅಕ್ಕಪಕ್ಕದ ಮನೆಯಲ್ಲಿ ಎಲ್ಲರನ್ನೂ ಕರ್ಕೊಂಡು ಬಂದು ಮತದಾನ ಮಾಡಿ, ಅತ್ಯಂತ ಶ್ರೇಷ್ಠ ದಾನವಾಗಿರುವ ಮತದಾನವನ್ನು ತಾವೆಲ್ಲರೂ ಚಲಾಯಿಸಲೇಬೇಕು. ಇದು ನಮ್ಮ ಹಕ್ಕು, ನಮ್ಮ ಸಂವಿಧಾನ ನಮಗೆ ಕೊಟ್ಟಿರುವ ಹಕ್ಕು ಮತ್ತು ಜವಾಬ್ದಾರಿ. ಇದನ್ನು ನಾವು ಸದುಪಯೋಗಿಸ್ಕೊಂಡು ಇಪ್ಪತ್ತಾರನೇ ತಾರೀಕು ಬೆಳಿಗ್ಗೆ ಏಳು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ನಮ್ಮ ಮಹಾನಗರ ಪಾಲಿಕೆಯಲ್ಲಿ ಮೂ ಇನ್ನೂರ ಮೂವತ್ತೈದು ಕಡೆ ಮತಗಟ್ಟೆಗಳಿರುತ್ತೆ. ನಾವು ಇದರೊಟ್ಟಿಗೆ ಕ್ಯೂ ಆರ್ ಕೋಡನ್ನು ಸಹ ಈ ಸಲ ವೋಟರ್ ಸ್ಲಿಪ್ಪಲ್ಲಿ ಕೊಡ್ತಾ ಇದ್ದೀವಿ. ಆ ಕ್ಯೂ ಆರ್ ಕೋಡ್ ಮುಖಾಂತರ ತಾವು ತಮ್ಮ ಮತಗಟ್ಟೆಯನ್ನು ಗೂಗಲ್ ಮ್ಯಾಪ್ನಲ್ಲಿ ಹಾಕ್ಕೊಂಡು ಬರ್ಬೋದು. ದಯವಿಟ್ಟು ತಾವೆಲ್ಲರೂ ಮತದಾನ ಮಾಡಲೇಬೇಕು. ಇದು ನಮ್ಮ ಜವಾಬ್ದಾರಿ ಮತ್ತು ಇದು ನಮ್ಮ ಹಕ್ಕು. ಧನ್ಯವಾದಗಳು.
ಚುನಾವಣಾ ಪರ್ವ ದೇಶದ ಗರ್ವ ಈ ಘೋಷವಾಕ್ಯದೊಂದಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಸಾರ್ವತ್ರಿಕ ಲೋಕಸಭಾ ಚುನಾವಣೆಗೆ ನಾವು ಸಕಲ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದೇವೆ. ಆಡಳಿತ ವ್ಯವಸ್ಥೆ ಜನಸ್ನೇಹಿ ಮತದಾನವನ್ನು, ಮತದಾನದ ವ್ಯವಸ್ಥೆಯನ್ನು ಕಲ್ಪಿಸಲಿಕ್ಕೆ ಎಲ್ಲ ಪೂರ್ವ ಸಿದ್ಧತೆಗಳನ್ನು ಮಾಡಿಕೊಂಡಿದೆ. ನಮ್ಮ ಜಿಲ್ಲೆಯ ಎಲ್ಲ ಮತಗಟ್ಟೆಗಳು ಎಲ್ಲ ಮೂಲಭೂತ ಸೌಕರ್ಯಗಳೊಂದಿಗೆ, ಎಲ್ಲ ವ್ಯವಸ್ಥೆಯೊಂದಿಗೆ ಸಜ್ಜಾಗಿ ಇಪ್ಪತ್ತಾರನೇ ತಾರೀಕು ಶುಕ್ರವಾರದಂದು ಮತದಾನದ ದಿನಾಂಕ ಎಲ್ಲ ರೀತಿಯ ಸಿದ್ಧತೆಯೊಂದಿಗೆ ಸಜ್ಜಾಗಿರ್ತವೆ. ನಾನು ಇಡೀ ಜಿಲ್ಲೆಯ ಎಲ್ಲ ಮತದಾರರ ಬಂಧುಗಳಲ್ಲಿ ವಿನಮ್ರವಾಗಿ ಪ್ರಾರ್ಥನೆಯನ್ನು ಮಾಡ್ತೇನೆ. ತಾವೆಲ್ಲರೂ ಕೂಡ ಆ ದಿನ ಈ ಪ್ರಜಾಪ್ರಭುತ್ವದ ಹಬ್ಬದಲ್ಲಿ ಅತ್ಯಂತ ಸಡಗರ ಸಂಭ್ರಮದಿಂದ ತಾವು ತಮ್ಮನ್ನು ತಾವು ತೊಡಗಿಸ್ಕೊಳ್ಬೇಕು. ಕಡ್ಡಾಯವಾಗಿ ತಾವು ತಮ್ಮೊಂದಿಗಿರುವ ಎಲ್ಲ ಮತದಾರ ಬಂಧುಗಳು, ಯಾರ್ಯಾರಿಗೆ ಮತದಾನದ ಹಕ್ಕಿದೆ ಅವರೆಲ್ಲರನ್ನೂ ಕೂಡ ಪ್ರೇರೇಪಿಸಿ ತಾವು ಕಡ್ಡಾಯವಾಗಿ ಮತಗಟ್ಟೆಗಳಿಗೆ ಬಂದು ಮತದಾನವನ್ನು ಮಾಡೋದ್ರ ಮೂಲಕ ಈ ಪ್ರಜಾತಂತ್ರ ವ್ಯವಸ್ಥೆಗೆ ಶಕ್ತಿಯನ್ನು ತುಂಬಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿಸ್ತೇವೆ. ಮತ್ತೊಮ್ಮೆ ಆಡಳಿತ ವ್ಯವಸ್ಥೆ ಎಲ್ಲ ರೀತಿಯ ಸಿದ್ಧತೆಯನ್ನು, ಪೂರ್ವ ಸಿದ್ಧತೆಯನ್ನು ಮಾಡಿಕೊಂಡಿದೆ ಅನ್ನೋದನ್ನು ತಿಳಿಸ್ಲಿಕ್ಕೆ ಹರ್ಷಿಸ್ತಾ ತಮ್ಮನ್ನು ತುಂಬು ಹೃದಯದಿಂದ ಮತಗಟ್ಟೆಗೆ ಸ್ವಾಗತಿಸ್ತಾ ಇದ್ದೇನೆ. ಧನ್ಯವಾದಗಳು.
ನಾನು ಕೃಷಿಕ್ ಮಂಜುನಾಥ್, ಕ್ರೀಡಾಪಟು. ರಾಜ್ಯ ಮಟ್ಟದಲ್ಲಿ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಹಲವಾರು ಪ್ರಶಸ್ತಿಯನ್ನು ಗೆದ್ದಿದ್ದೇನೆ. ನಾನು ಸಿದ್ಧಗಂಗಾ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ತುಮಕೂರಿನಲ್ಲಿ electronics instrumentation engineering third year ಓದುತ್ತಿದ್ದೇನೆ. ತುಮಕೂರು ಜಿಲ್ಲೆಯ ಚುನಾವಣೆಯ ರಾಯಭಾರಿಯಾಗಿ ಆಯ್ಕೆಯಾಗಿದ್ದೇನೆ. ಈ ಬಾರಿ ನಡೆಯುವ ಲೋಕಸಭಾ ಚುನಾವಣೆ ಎರಡ್ ಸಾವಿರ ಇಪ್ಪತ್ನಾಲ್ಕು ಏಪ್ರಿಲ್ ಇಪ್ಪತ್ತಾರರಂದು ನಡೆಯುತ್ತಿದೆ. ನಾನು ನನ್ನ ಅಮೂಲ್ಯವಾದ ಮತವನ್ನು ನೀಡುತ್ತೇನೆ. ಎಲ್ಲರೂ ತಮ್ಮ ಅಮೂಲ್ಯವಾದ ಮತವನ್ನು ನೀಡಿ. ಎಲ್ಲ ದಾನಗಳಲ್ಲಿ ಶ್ರೇಷ್ಠವಾದ ದಾನ ಮತದಾನ.